ಭಾವಚಿತ್ರ ಕಾರ್ಯಕ್ರಮ ನಡೀತಾ ಇದೆ ಎಲ್ಲ ನಮ್ಮ ಪರವಾಗಿ ಗೌರವ ಕೊಡ್ಲಿಕ್ಕೆ ಹೋಗ್ಬೇಕಾಯ್ತು ಡೇಟು ನಮ್ಮ ಸ್ಪೀಕರ್ ಸಾಹೇಬರು ಒಂಬತ್ತುವರೆಗೆ ನಮ್ನ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕರೀತಾರೆ ಅಂತ ನಾವು ಲೆಕ್ಕಾಚಾರ ಹಾಕೊಂಡಿದ್ದು ಹನ್ನೊಂದು ಗಂಟೆ ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡಿದ್ದು ನಮ್ಗೆ ಏನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ ಅಂತ ಚಾಕ್ಲೇಟ್ ಕೊಟ್ಬಿಟ್ಟು ಒಂಬತ್ತುವರೆ ಗಂಟೆಗೆ ಬಂದ್ರು ಅಂದ್ರು ಪ್ರೋಗ್ರಾಮ್ ನಡೀತಾ ಇದೆ ಅದಕ್ಕೋಸ್ಕರ ಎಲ್ಲರೂ ಅಲ್ಲಿ ಇದ್ದಾರೆ ತಮ್ಮ ಬಯಕೆಯಂತೆ ನಮ್ಮ ಬಸವಣ್ಣವ್ರನ್ನ ವಿಶ್ವಗುರು ನಮ್ಮ ಏನು ಒಂದು ಅಂಬಾಸಿಡರ್ ಅಂತ ನಾವೇನು ಮಾಡಿದೀವಿ ನಾಯಕ ಅಂತ ಮಾಡಿದೀವಿ ಅದ್ರ ಒಂದು ಚಿತ್ರ ಭಾವಚಿತ್ರ ಬಿಡುಗಡೆ ಮಾಡಿ ಎಲ್ಲಾ ನಿಮ್ ಕಚೇರಿಗಳಲ್ಲಿ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಅದ್ರ ಕಾರ್ಯಕ್ರಮ ನಡೀತಾ ಇದೆ ದೇವಿಗಿ ಶಂಕರ್ ಶ್ರೀ ಪ್ರಿಯಾಂಕಾ ಆ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗ್ಬೇಕಾಯ್ತಲ್ಲ ವರೆಗೆ ಹಿಂಗ್ ಕರೆದ್ಬಿಟ್ಟು ಏನ್ ಮಾಡ್ತಾರೆ ಸ್ಪೀಕರ್ ಅವರು ನಾವು ನಿನ್ನೆಲ್ಲ ಹೇಳಿದ್ರಿ ನಾವು ಹೇಳಿದ್ರು ಅವ್ರೇನೋ ಬೆಳಗ್ಗೆ ಟ್ರೀಟ್ಮೆಂಟ್ ಕೊಡ್ತಾರಂತೆ